ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವಕೀಲ ವೃತ್ತಿಯಲ್ಲಿ ನಿರಂತರ ಅಧ್ಯಯನಶೀಲತೆ, ನಿಷ್ಠೆಯಿಂದ ವೃ- ವೃತ್ತಿ ಗೌರವ, ವ್ಯಕ್ತಿತ್ವ ಬೆಳೆಸಿಕೊಳ್ಳುವಂತೆ ವರ್ಗಾವಣೆಗೊಂಡ ಸಿವಿಲ್ ಜೆ ಎಂ ಎಪ್ ಸಿ ಹಿರಿಯ ಶ್ರೇಣಿ ನ್ಯಾಯಾಧೀಶೆ ಎಚ್ ಕೆ ರೇಷ್ಮಾರವರು ವಕೀಲರಿಗೆ ಕಿವಿಮಾತು ಹೇಳಿದರು. ಜಗಳೂರು ಪಟ್ಟಣದ ಕೋರ್ಟ್ ಆವರಣದಲ್ಲಿ ವಕೀಲರ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಗೌರವ ಆತಿಥ್ಯವನ್ನು ಸ್ವೀಕರಿಸಿ ವಕೀಲರನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಿವಿಲ್ ಜೆ ಎಂ ಎಫ್ ಸಿ ನ್ಯಾಯಾಧೀಶ ಆರ್ ಚೇತನ್, ಸರ್ಕಾರಿ ಸಹಾಯಕ ಅಭಿಯೋಜಕ ಮಂಜುನಾಥ್, ವಕೀಲರ ಸಂಘದ ಅಧ್ಯಕ್ಷರಾದ ಮರಳಿ ಬಸವರಾಜ್, ಹಿರಿಯ ವಕೀಲರಾದ ವೈ ಎನ್ ಮಂತಪ್ಪ, ಕೆ ಎಂ ಬಸವರಾಜಪ್ಪ, ತಿಪ್ಪೇಸ್ವಾಮಿ, ವಕೀಲರ ಸಂಘದ ಪದಾಧಿಕಾರಿಗಳಾದ ಪರಶುರಾಮ್, ಬಸವರಾಜಪ್ಪ, ಡಿ ವಿ ನಾಗಪ್ಪ, ರಂಗಣ್ಣ, ತಿಪ್ಪೇಸ್ವಾಮಿ ಸೇರಿದಂತೆ ಮುಂತಾದ ವಕೀಲರು ಹಾಜರಿದ್ದರು.
ಎಲ್ಲೇ ಹೋದರೂ ಸಹ ನಾವಿಲ್ಲಿ ಇಷ್ಟು ಕಡಿಮೆ ಅವಧಿಯ ಕೆಲಸ ಮಾಡಿರ್ಬೋದು, ಆದರೆ ಈ ಮೆಮೊರಿ ಎಲ್ಲೋ ಹೋದರೂ ಕೂಡ ಇರುತ್ತೆ. ಮುಂದೆನೂ ಕೂಡ ನೀವು ಯಾರು ಸಿಕ್ಕಿದ್ರು ಸಹ, ಎಲ್ಲಿ ಯಾವ ಊರಲ್ಲಿ ಬಂದರೂ ಸಹ ನಾನು ಅದನ್ನು ರೆಕಗ್ನೈಸ್ ಮಾಡ್ತೀನಿ. ನನಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇದೆ ಇಲ್ಲಿ ಬಗ್ಗೆ ಅಂತ ಹೇಳ್ತಾ, ಆ, ಈ ಒಂದು ಸಮಾರಂಭಕ್ಕೆ ಪ್ರೀತಿಯ ಬೀಳ್ಕೊಡುಗೆಗೆ, ಆತ್ಮೀಯ ಬೀಳ್ಕೊಡುಗೆಗೆ ನನ್ನ ಆ, ನಮಸ್ಕಾರಗಳು. Thank you, thank you.
So madam ಅವರು ಇನ್ನೊಂದು ಸಿ ಜೆ ಎಂ ಪೋಸ್ಟ್ ಹೋಗ್ತಾ ಇರೋದು ವಿಶೇಷನೇ ಅದು. ಯಾಕೆಂದರೆ ಅದು ಇಡೀ ಡಿಸ್ಟಿಕ್ಗೆ chief magistrate, second P D J post ಇದ್ದಂಗೆ. ಅವ್ರಿಗೆ ಇನ್ನೂ ಅತಿ ಅತಿ ಹೆಚ್ಚು ನಮ್ಮ ಜುಡಿಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಅತಿ ಹೆಚ್ಚು ಉನ್ನತ ಪದವಿಗಳನ್ನ ನಾವು ಸ್ವೀಕರಿಸಲಿ, ಅಲಂಕರಿಸಲಿ. ಮತ್ತು ಅವ್ರ ಕುಟುಂಬಕ್ಕೆ ದೇವರು ಆಯುಷ್ ಆರೋಗ್ಯ ಕರುಣಿಸಲಿ ಅಂತ ಹೇಳ್ತಾ, ಬೇಡ್ಕೊಂತ, ದೇವ್ರನ್ನ ಬೇಡ್ಕೊಂತ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನೂರು ನೂರೈವತ್ತು ಜನ ಕಕ್ಷಿದಾರರಿರ್ತಾರೆ. ಹಾಗಾಗಿ ಕೆ ಎಸ್ ಆರ್ ಟಿ ಸಿ ಬಸ್ಸಿಗೆ ಅಲ್ಲಿ ನಿಲುಗಡೆ ಮಾಡಬೇಕು. ದಾವಣಗೆರೆಯಿಂದ ಬರ್ತಾರೆ ಕೂಡ ನಿಲುಗಡೆ ಮಾಡಬೇಕು, ಜಗಳೂರಿಂದ ಬಂದು ನಿಲುಗಡೆ ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ವಿ. ಹಾಗಾಗಿ ಮೇಡಮ್ ಅವರಿಗೆ ನಾವು ರಿಕ್ವೆಸ್ಟ್ ಹೇಳೋದು, ಅವರು ಸಾರ್ವಜನಿಕ ಕಾಳಜಿ ಇರ್ತಕ್ಕಂಥದ್ದು, ಸಾರ್ವಜನಿಕರಿಗೆ ಒಳ್ಳೇದು ಕಾಳಜಿ ಇರ್ತಕ್ಕಂಥ. ಅಲ್ಲಿ ಹೇಳಿದಾಗ ಅವರು ಸ್ವಲ್ಪ ಅಲ್ಲಿ ಅವ್ರ ಕಡೆಯಿಂದ ನಮ್ಮ ಜಿಲ್ಲಾ ನ್ಯಾಯಾಲಯದಿಂದ ಮ್ಯಾನೇಜರ್ಗೆ, ಡಿಪೋ ಮ್ಯಾನೇಜರ್ ಒಂದು ಲೆಟರ್ ಹೋಗ್ಬೇಕಂತ ಅಲ್ಲಿ ನ್ಯಾಯಾಲಯದಲ್ಲಿ ಒಂದು ಅವಕಾಶ ಮಾಡಿಕೊಟ್ರೆ ಅಂತ ಹೋದ್ರೆ ಅವರು ಕಲ್ಪಿಸಿ ಕೊಡ್ತೀವಿ ಅಂತ ಹೇಳಿ ನಮಗೆ ಮಾಹಿತಿ ಹೇಳಿದ್ದಾರೆ. ಹಾಗಾಗಿ ಮೇಡಮ್ ಅವರು ಅದನ್ನು ರಿಕ್ವೆಸ್ಟು, ಅದನ್ನು ಜವಾಬ್ದಾರಿ ತಗೊಂಡು ಜಿಲ್ಲಾ ನ್ಯಾಯಾಧೀಶರ ಜೊತೆ ಮಾತಾಡಿ, ಇದು ಕಾನೂನು ಲೀಗಲ್ ಅಂತ ತಿಳ್ಕೊಂಡು ನಮಗೆ ಕಕ್ಷಿದಾರಿಗೋಸ್ಕರ ಅದನ್ನ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಪ್ರಾರಂಭಿಕವಾಗಿ ನಾವು ಮನವಿ ಮಾಡ್ತೇವೆ. ಅದು ಆಗ್ಬೇಕು, ಯಾಕಂದ್ರೆ ಬಹಳಷ್ಟು ಜನ ಬರ್ತಾರೆ ಕಕ್ಷಿದಾರಿಗೆ, ಒಳ್ಳೇದಾಗುತ್ತೆ. ವಕೀಲರು ಕೂಡ ಬರ್ತಾರೆ, ಅವರಿಗೂ ಅನುಕೂಲ ಆಗುತ್ತೆ. ಹಾಗಾಗಿ ಅದೊಂದು ಕೂಡ ನಮ್ಮ ಮನವಿ. ಅದೇ ರೀತಿ ನಾವು ಮೇಡಮ್ ಅವರು ಹೇಳಿದ, ನಮ್ಮ ಸೀನಿಯರ್ ಹೇಳಿದಂಗೆ ಲೋಕ ಅದಾಲತ್ ಯಶಸ್ವಿಯಾಗಕ್ಕೆ, ಸಾಹೇಬ್ ಹೇಳಿದ ಲೋಕ ಯಶಸ್ವಿಯಾಗಕ್ಕೆ ಅವರ ಮಾರ್ಗದರ್ಶನ ಬಹಳಷ್ಟು ಏನು ಕ್ಲಿಷ್ಟಕರವಾದಂಥ ಒಂದು ಪ್ರಕರಣಗಳನ್ನ ಆ ರಾಜಿ ಮುಖಾಂತರ ವಕೀಲರಿಗೆ ಪ್ರೆಷರ್ ಹಾಕಿ ಮಾಡಿ, ಅವರು ಕಕ್ಷೆಯ ತಿಳುವಳಿಕೆ ಅಂತ ಅವರು ಸಲಹೆಗಳನ್ನು ಕೊಟ್ಟು, ಮತ್ತೆ ಚೇತನ್ ಸಾರಿಗೂ ಸಲಹೆ ಕೊಟ್ಟು, ಅವ್ರ ಮುಖಾಂತರ ಅವರು ಎಲ್ಲ ಸೇರಿ ಒಳ್ಳೆಯ ನಾವು ಲೋಕ ಅದಾಲತ್ತಲ್ಲಿ ಪ್ರಕರಣಗಳನ್ನ ಇತ್ಯರ್ಥ ಮಾಡೋದಕ್ಕೆ ಅವಕಾಶ ಆಯಿತು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅದು ಸಾಮಾನ್ಯ ಮನುಷ್ಯನ ಲಕ್ಷಣಗಳು ಅವೆಲ್ಲ. ಅದನ್ನ ಅರ್ಥ ಇಸ್ಕೊಂಡ್ರೆ ನಾನು ಮಾತಾಡ್ತೀನಿ, ಬೇಕಾದಷ್ಟು ಮೈಕದಲ್ಲೇ ಮಾತಾಡ್ತೀನಿ. ಬಟ್ ಈಗ ನೋವಿದೆಯಲ್ಲ, ಅದಕ್ಕೋಸ್ಕರ ಅಷ್ಟು ಅರ್ಭಟ ಮಾತಾಡಲಿಕ್ಕೆ ಯಾಕೋ ಮನಸ್ಸು ಬರಲಿಲ್ಲ.
ಇರಲಿ, ಅದೇನೇ ಇರಲಿ, ಅವರಿಂದ ನಾವು ಸಾಕಷ್ಟು ನ್ಯಾಯಾಧೀಶರಿಂದ ಕಲ್ತ್ಕೊಂಡಿದ್ದೀವಿ. ಹಿರಿಯ ವಕೀಲರಿರ್ಬೋದು, ಕಿರಿಯ ವಕೀಲರಿರ್ಬೋದು. ಯಾಕಂದ್ರೆ ದಿನನಿತ್ಯದಲ್ಲಿ ಆಗ್ತಕ್ಕಂಥ ಆ ನ್ಯಾಯಾಲಯದಲ್ಲಿ ಓಪನ್ ಕೋರ್ಟ್ಗಳಲ್ಲಿ ಆಗ್ತಕ್ಕಂಥ ಇರ್ತಾವಲ್ಲ, ಪ್ರತಿಯೊಬ್ಬರಿಗೂ ಒಂದು ಹೊಸ ಅನುಭವಗಳಾಗ್ತವೆ. ಯಾಕಂದ್ರೆ ಒಂದು ಟೈಮ್ ಅನ್ಟೈಮ್ಲಿ ಒಂದೇ ಥರ ಕ್ಲಾಶ್ ಆಗಿಬಿಡುತ್ತೆ. ಈಗ ಎದುರು ಪಾರ್ಟಿ ವಕೀಲರು ನಾವು ಕ್ಲಾಶ್ ಆಗಿ ಮಾತಾಡ್ತಿರ್ತೀವಿ, ಆ ನ್ಯಾಯಾಲಯಕ್ಕೆ ಏನಾಗುತ್ತೆ ಅಂದ್ರೆ ಇವ್ರು ನಮಗೆ ಅಂತಾರೆ ಏನೋ ಅನ್ನಂಗೆ ಆಗ್ಬಿಡುತ್ತೆ ನಮ್ಮ ಮನಸ್ಸಿಗೆ. ಇವ್ರು ಯಾಕೆ ಇರ್ತಕ್ಕಂಥ ಇದು ಮಾಡ್ತಾರೆ, ಯಾಕೆ ಇಲ್ಲ. ಅದು ಸಾಮಾನ್ಯವಾಗಿ ವಕೀಲರಿಗೆ ಆಗ್ತಕ್ಕಂಥ ಪರಿಸ್ಥಿತಿಗಳು ಹೇಗಿರ್ತವೆ ಅಂದ್ರೆ ಅವ್ರ ಮೈ ಮೇಲೆ ಅವ್ರಿಗೆ ಎಚ್ಚರನೇ ಇರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಕಾಣ್ತಕ್ಕಂಥ ಒಂದು ಎರಡನೇ ಗುರುತು, ಒಂದು ಆ ಕಡೆ ವಕೀಲ, ಈ ಕಡೆ ನಾನು, ಅಲ್ಲಿ ನಡೆದಿರ್ತಕ್ಕಂಥ ಒಬ್ಬ ಪಕ್ಷಕಾರ, ಅವನ ಬಗ್ಗೆ ನಮ್ಮ ಗಮನ ಇರುತ್ತೆ ಹೊರತಾಗಿ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಯಾವ ಪ್ರಸಂಗವೂ ಅಲ್ಲಿರಲ್ಲ. ಹೊರಗಡೆ ಬಂದಾಗ ನಮ್ಗೆ ಏನು ಅನ್ಸುತ್ತಂದ್ರೆ ನಾವೇನು ಮಾತಾಡಿದ್ವಿ ಏನು ಬಿಟ್ವಿ ಅಂತಕ್ಕಂಥದ್ದು ನಮ್ಗೆ ಗೊತ್ತೇ ಆಗಲ್ಲ. ಹಾಗೆ ನಮ್ಮ ಅನುಭವದಲ್ಲಿ ಸಾಕಷ್ಟು ನಾವು ಅದನ್ನು ಅನುಭವಿಸ್ತೀವಿ. ಏ ನೀವು ಬಿ ಪಿ ರೈಸ್ ಮಾಡ್ಕೋಬೇಕಂತ ನನಗೆ ಎಷ್ಟೋ ಸರಿ ನನಗೆ ಭಾಳಷ್ಟು ಜನ ಆ ಓಪನ್ ಕೋರ್ಟ್ಗಳಲ್ಲಿ ಅಲ್ಲಿ ಏನಾದರೂ ಸ್ವಲ್ಪ ಗಲಾಟೆ ಮಾಡಿ ಜೋರಾಗಿ ನನಗೆ ಬಿ ಪಿನೇ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಬಟ್ ನನಗೆ ಬಿ ಪಿ ಬರೋಂಥ ಲೆಕ್ಕದಲ್ಲಿ ಅವ್ರ ಕೈ ನೀನು ಬಿ ಪಿ ರೈಸ್ ಮಾಡ್ಕೋಬೇಕು. ಮತ್ತೆ ಹೆಂಗೆ ಮಾತಾಡ್ಬೇಕು, ಹೇಗೆ ಮಾತಾಡಬೇಕು? ಮೆಲ್ಲಗೆ ಮಾತಾಡಿದ್ರೆ ನಮ್ಮ ಲಾಯರ್ ಏನು ಮಾತಾಡಲ್ಲ ಅಂತ ಅವ್ನು ಪಕ್ಷ ಹೊರಗೆ ನಿಂತ್ಕೊಂಡು ಹೇಳ್ತಾನೆ. ಎಂಥ ಲಾಯರ್ ಇಟ್ವಿ ಅವೇ ಮಾತಾಡಕ್ಕೆ ಬರಲ್ಲ, ಗುಯ್ ಗುಯ್ ಅಂತ ಎರಡು ನಿಮಿಷ ಕುತ್ಕೊಂಡ್ಬಿಡ್ತಾನೆ. ಏನು ವಕೀಲರಿಗೆ? ಅಲ್ಲ, ಇದು ಇದು ನೀವು ಆಗ್ತಕ್ಕಂಥದ್ದು ಜೀವನದಲ್ಲಿ ಆಗ್ತಕ್ಕಂಥ ಘಟನೆಗಳು, ವಾಸ್ತವಿಕ ಸಂಗತಿಗಳನ್ನ ಬಹಳ ಹತ್ತಿರದಲ್ಲಿ ಮಾತಾಡ್ತೀನಿ ನಾನು, ನಿಷ್ಠೂರ ಮಾತಾಡ್ತೀನಿ. ಆ ವಿಚಾರದಲ್ಲಿ ನಾನು ಯಾರನ್ನೂ ಕದ್ದು ಮುಚ್ಚಿ ಮಾತಾಡಕ್ ಹೋಗೋದಿಲ್ಲ. ಆಗ್ತಕ್ಕಂಥ ಘಟನೆಗಳು ಹಾಗೆ. ಅವನು ಅಲ್ಲಿ ಹೊರಗಡೆ ನಿಂತ್ಕೊಂಡು ಅವ್ನು ನೋಡ್ತಾ ಇರ್ತಾನೆ. ಕನ್ನಡದಲ್ಲಿ ಏನಾದ್ರು ಮಾತಾಡಿ ಏನಾದ್ರು ನಾಲ್ಕು ಏನಾದ್ರು ಮಾತಾಡಿ ಕೂತ್ಕೊಂಡ್ರೆ ನಮ್ಮ ಮನೆ ಕಂಡ ಮನೆ ಪಂಚಾಯತ್ ಜಗಳ ಇದು ಊರ್ಲ ಊರ್ ಮಂದಿ ಇದಕ್ಕಿಂತ ಚೆನ್ನಾಗಿ ಮಾತಾಡ್ತಿರ್ಲಿಲ್ಲ, ಎಂತ ಲಾಯರ್ ಇಟ್ಟಿದೆ ಅಂತ ಅವ್ನ ಜೊತೆ ಬಂದ್ರು. ಹೇಳಿ ಏನು ಮಾಡ್ಬೇಕು, ಯಾವ ಭಾಷೆಯಲ್ಲಿ ಮಾತಾಡ್ಬೇಕು ನಾನು? ಇಂಗ್ಲೀಷ್ನಲ್ಲಿ.
ಬೇರೆ ಕಡೆ ವರ್ಗಾವಣೆ ವಿಷಯಗಳು ನ್ಯಾಯಾಲಯದಲ್ಲಿ ಇದೆ. ಅದರಿಂದ ಸಹ ಕಳೆದ ವರ್ಷ ಕೆಲಸ ನಿರ್ವಹಿಸತಕ್ಕಂಥ ನಿವೇದಿತ ಮೇಡಮ್ ಸಹ ಒಂದು ವರ್ಷ ಕಾಲ ಕೆಲಸ ಹೀಗೆ ಶ್ರೇಣಿ ನ್ಯಾಯಾಧೀಶ ಕೆಲಸ ನಿರ್ವಹಿಸಿದ್ರು. ಮತ್ತೆ ಅದೇ ವ್ಯಾಪ್ತಿಯಲ್ಲಿ ಹೆಚ್ಚಿನ ಜವಾಬ್ದಾರಿ ಮತ್ತು ಬಡ್ತಿ ಹೊಂದಿ ದಾವಣಗೆರೆಗೆ ವರ್ಗಾವಣೆ. ಅದೇ ರೀತಿ ಸಹ ಇವರು ಸಹ ರೇಷ್ಮೆ ಕಳೆದ ಒಂದು ವರ್ಷದಿಂದ ನಮ್ಮ ನ್ಯಾಯಾಲಯದಲ್ಲಿ ಬರಬೇಕಾದ್ರೆ ಅವ್ರ ಅಸಂತೋಷ, ಜಗಳೂರಿನ ಅಸಂತೋಷ ಇದ್ದೇನೆ ಇರ್ಬೋದು. ಆದರೆ ಇಲ್ಲಿ ಕಾರ್ಯನಿರ್ವಹಿಸಿದ ನಮ್ಮ ವಕೀಲರ ಸಹಕಾರ ಮತ್ತು ಅವರ ಕಾರ್ಯವ್ಯಾಪ್ತಿಯಲ್ಲಿ ಭಾಳ ಸಂತೋಷದಿಂದ ಕೆಲಸ ನಿರ್ವಹಿಸಿದರು. ಅವರ ಕಾರ್ಯವ್ಯಾಪ್ತಿಯಲ್ಲಿ ಅನೇಕ ನಾವು ಗುಣಗಳನ್ನು ಕಂಡುಕೊಂಡಿದ್ದೇವೆ. ಎಂಥ ಕ್ಲಿಷ್ಟಕರ ಮೊಕದ್ದಮೆ.